ಹಾಯ್ ಹಲೋ ಗೈಸ್ ಮೊಬೈಲ್ ಟೆಕಿಂಗ್ ಕನ್ನಡ ಹಾಯ್ ಹಲೋ ಗೈಸ್ ಮೊಬೈಲ್ ಟೆಕಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತೊಂದು ಹೊಟ್ಟ ಹೊಸ ಟಿಟೋರಿಯಲ್ ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸೊ ನಾನು ನಿಮ್ಮ ಸ್ನೇಹಿತಪ್ಪ ಅಂತ ಮಾತಾಡ್ತಾ ಇರೋದು ಸೊ ಗೈಸ್ ಇಂದಿನ ವಿಡಿಯೋದಲ್ಲಿ ಒಂದು ಹೊಚ್ಚ ಹೊಸ ಟಿಟೋರಿಯಲ್ನ ತಗೊಂಡು ಬಂದಿದ್ದೀನಿ ಜೊತೆ ಹೊಚ್ಚ ಹೊಸ ನಮ್ಮ ನಮಗೆ ಯೂಸ್ ಆಗುವಂತಹ ಹೊಚ್ಚ ಹೊಸ ಸ್ಕ್ರೀನ್ ರೀಡರ್ ಅನ್ನು ಕೂಡ ತೊಗೊಂಡು ಬಂದಿದ್ದೀನಿ ಬನ್ನಿ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅದು ಟಿ ಟಿ ಎಸ್ ಯಾವುದು ಅಂತ ಎಲ್ಲ ಇಂದಿನ ವೀಡಿಯೋದಲ್ಲಿ ತಿಳ್ಕೊಂಡು ಬರೋಣ ಸೊ ಈ ವಿಡಿಯೋ ಇಷ್ಟಾದರೆ ಲೈಕ್ ಶೇರ್ ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋನ ಶುರು ಮಾಡೋಣ ಒಂದು ವಾಟ್ಸಪ್ ಒಳಗಡೆ ಇಟ್ಟಿದ್ದೀನಿ ಅದು ಎ ಪಿ ಕೆ ಸೊ ಅದು ಇನ್ನೂ ರೀಸೆಂಟ್ಲಿ ಅವರು ಡೆವಲಪ್ ಮಾಡಿರೋದು ನಮ್ಗೆ ಗೊತ್ತಿರೋರೆ ಸೊ ಅವ್ರು ಇನ್ನೂ ಪ್ಲೇಸ್ಟೋರ್ಗೆ ಅಪ್ಲೋಡ್ ಮಾಡಿಲ್ಲ ಇನ್ನೂ ಕೆಲವಾರು ವಾಯ್ಸ್ ಅವ್ರು ಇನ್ನು ಹಾಕ್ತಿವಿ ಹಾಕಾದ್ಮೇಲೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಪ್ಲೇಸ್ಟೋರ್ಗೆ ಸೊ ಬನ್ನಿ ಇವಾಗ ಇದು ಆಂಡ್ರಾಯ್ಡ್ ವರ್ಜನ್ ಫೋರ್ಟೀನ್ ವರೆಗೂ ವರ್ಕ್ ಆಗುತ್ತೆ ಯೂಸ್ ಮಾಡಿ ಸೊ ಬನ್ನಿ ಇವಾಗ ಅದನ್ನ ಅಪ್ಲಿಕೇಶನ್ ಎಲ್ಲ ಓಪನ್ ಮಾಡೋಣ Washington Business. Smiling face. WhatsApp Double dash. HTT Saturday. Http Take text dash the dash speech engine. Dot app. So, so, now you guys see the next day. So, download the install. This APK file might be harmful for your device. Make sure you trust the center before you open it. Open. Open portal. Take a text dash the dash speech engine. Cancel. Cancel. Install. Package installer. Take text dash dash speech engine. Dialogue.

Data, we want. Cancel. Install. Package installer. Data text dash speech engine. Google Play Store. Dialogue. Unsafe app blocked. Data, this app collapsed. More details. Okay. Button. Nano. <laughs> <laughs> home screen page one Store. Store. Signed this one. settings. ಅದು ಕೆಲವೊತ್ತಿಗೆ ಇನ್‌ಸ್ಟಾಲ್ ಆಗುತ್ತೆ ಇಲ್ಲ ಅಂದ್ರೆ ನಾವು ಪ್ಲೇ ಸ್ಟೋರ್ ಅಲ್ಲಿ ಹೋಗಿಬಿಟ್ಟು ಒಂದು ಸೆಟ್ಟಿಂಗ್ ತೋರಿಸ್ತೀನಿ ಅದನ್ನ ಆಫ್ ಮಾಡಿ ಕೆಲವರಿಗೆ ಇನ್‌ಸ್ಟಾಲ್ ಮಾಡ್ಕೊಳ್ಳಿ ಓಕೆ ಮ್ಯಾನೇಜ್ ಆಪ್ಸನ್ ಡಿವೈಸ್ ಅಲ್ಲಿ ಹೋಗಿ ಅಕೌಂಟ್ ಅಲ್ಲಿ ಸ್ಕ್ಯಾನ್ ಅಂತ ಏರಿಯಾ ಅಲ್ಲಿ ಒಳಗಡೆ ಹೋಗಿ ಕ್ಲಿಕ್ ಡ್ಯಾಬಿಟಾಪ್ ಪ್ಲೇ ಪ್ರೊಟೆಕ್ಟ್ ಸ್ಕ್ಯಾನ್ ಸೆಟ್ಟಿಂಗ್ಸ್ ಒಳಗಡೆ ಹೋಗಿ ಚಲೋ ಯಾರ್ಯಾಪ್ಸ್ ಪ್ಲೇ ಪ್ರೊಟೆಕ್ಟ್ ಪ್ಲೇ ಪ್ರೊಟೆಕ್ಟ್ Turn off. Play Protect won't be able to scan apps from outside of Play. Turn off app scanning. Play Store. Improve harmful app. App privacy. Permissions for unused. Play Protect. Navigate up. Play Protect. Navigate up. Play Store. When you like. App screen page 304. Washington Take Data text dash the dash speech engine. Done. But. Scan your fingerprint. Unlock to use WhatsApp. What? Friday. HTTP. HTTP. Saturday. 8 forwarded. Data text. This APK bio might be harmful for your device. Open. ನಿಮಗೂ ಏನಾದರೂ ಇನ್ಸ್ಟಾಲ್ ಆಗಿಲ್ಲ ಅಂದರೆ ನೀವು ಪ್ಲೇಸ್ಟೋರ್ಗೆ ಹೋಗಿ ನಾನಿವಾಗ ತೋರಿಸಿದಂಥ ಸೆಟ್ಟಿಂಗ್ಸನ್ನು ಆಫ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ ಇನ್ನೂ ಡೆವಲಪಿಂಗಲ್ಲಿ ಇದೆ ಇನ್ಸ್ಟಾಲ್ ಆಗ್ತಿದೆ ಇದು ಯಾವ ರೀತಿ ಯಾವುದೇ ಒಂದು ಬಗ್ಗೆ ಬಗ್ಗು ಕೆಲವೊಂದಿದೆ ಇನ್ನೂ ಅಪ್ಡೇಟ್ ಮಾಡ್ತಿರೋದ್ರಿಂದ ಅವರು ಸ್ವಲ್ಪ ಇದೆ ಅದರ ಚೆನ್ನಾಗಿ ವರ್ಕ್ ಆಗುತ್ತೆ ಯೂಸ್ ಮಾಡ್ಕೊಳ್ಳಿ ಆಂಡ್ರಾಯ್ಡ್ ವರ್ಸನ್ 14 ವರೆಗೂ ಔರ್ ಅಪ್ಡೇಟ್ ಮಾಡೋರಿ ಇನ್ನೂ 10 ಟು 14 ಡಾಕ್ವೆಸ್ಟ್ ಕ್ಯಾನ್ಸಲ್ ಸೇವ್ ಟೆಕ್ಸ್ಟ್ ಟ್ಯಾಶ್ ಟ್ಯಾಶ್ ಸ್ಪಿಜೆಂಟ್ ಡನ್ ಬಟ್ ನಾನು ಕೊರೋಣಾ ಕ್ಲಾಪ್ ಕ್ಯಾಪ್ಸ್ ಬಸ್ ಕ್ಲಾಪ್ ಟ್ಯಾಪ್ ಸೇವ್ ಟೆಕ್ಸ್ಟ್ ಟ್ಯಾಶ್ ಓಕೆ ಅಪ್ಡೇಟ್ ಬರತಾ ಅಪ್ಡೇಟ್ ಕೊಡಿ ಟೆಯೋ ಟ್ಯಾಶ್ ಕ್ಯಾನ್ಸಲ್ ಅಪ್ಡೇಟ್ ಪ್ಯಾಕೇಜ್ ಇನ್‌ಸ್ಟಾಲರ್ ಟೆಯೋ ಟ್ಯಾಶ್ ಟ್ಯಾಶ್ ಸ್ಪಿಜೆಂಟ್ Take a text that done. What's business? Okay, that's Tap a line to again. Application Home. open man. Home screen page that one of app screen start. page three or four. Page four or four. Sir, page four Page four, or four selected. Air take a text dash dash okay, Open take a text dash dash. Okay. Button. This app isn't compatible with the latest word. Okay. This app isn't compatible. Okay. Data text dash. Data text dash Menu. a ಅನನ್ಯ ಪ್ರಾಕಿಲ್ಲ ಕೆಲವೊಂದು ಲ್ಯಾಂಗ್ವೇಜ್ ಎಲ್ಲ ಹಾಕ್ತಿದ್ದಾರೆ ಇವಾಗ ಕೆಲವರು ಹಿಂದಿ ಇಂಗ್ಲಿಷ್ ಯೂಸ್ ಮಾಡೋರು ಮಾಡ್ಬೋದು ಓಕೆ ಇವಾಗ ನಿಮ್ಗೆ ಸೆಟ್ಟಿಂಗ್ಸ್ ಏನೇನಿದೆ ಎಲ್ಲ ತೋರಿಸ್ತೀನಿ Pronunciation settings. Pronunciation list, setting of general settings. General log voices. Voices auto switching. Auto switching so off. So it's still like this settings sally Voices. Check pronunciation refresh. Read your settings. Okay, refresh click refresh. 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 Okay. But pronunciation settings. Pronunciation setting is all over. to activate. Pronunciation. Pronunciations. Refresh. Button. Ignore modicons. Not tick. Tick box. Tap to activate. Show application in the background. Not tick. Tick ox. Show application. Tap to activate voices location. Slash. Storage slash emulated slash zero slash facliserex. ചെക്ോ ಸೆಷನ್ ಸೆಟ್ಟಿಂಗ್ ಇದಾಯ್ತು ನೆಕ್ಸ್ಟ್ ಟೈಮ್ ನೋಡೋಣ ಜನರಲ್ ಒಳಗಡೆ ಹೋಗ್ತಾ ಇದ್ದೀನಿ ಫಾರ್ ಈಚ್ ಲ್ಯಾಂಗ್ವೇಜ್ ಮತ್ತೆ ವಾಯ್ಸಸ್ ಎಲ್ಲ ನೋಡ್ಕೋಬಹುದು ನೋಡಿ ತೋರಿಸ್ತೀನಿ ಇಂಗ್ಲಿಷ್ ಸಮಂತ ಇದೆ ಯಾವ ತರ ಇದೆ ಇಲ್ಲಿ ಎರಡು ವಾಯ್ಸ್ जोई, बटन जोई, सोमांथा, आह निकल बो दो, संगीता, सैंपल सेलेक्ट, नेक्स्ट नो ना, बैट, बट, इंडी, इंडी, इंडी ओपन पेरिंड इंडिया क्लोज, मराठी, अगर सीधे तरह निम्न याद भेज कर निकले, इंग्लिश ओपन पेरिंड इंडिया क्लोज पेरिंड, संगीता, इसबेल, संगीता, इंग्लिश ओपन पेरिंड यूनाइटेड स्टे� ಇದಿನ್ನು ಅಪ್ಡೇಟ್ ಆಯಿಲ್ಲ ನಮ್ಗೆ ಯಾವ ವಯಸ್ಸು ಬೇಕಾದ್ರೆ ಕಸ್ಟಮೈಸ್ ಮಾಡ್ಬೋದು ಸೊ ತುಂಬಾ ವೆರಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಇದರಲ್ಲಿ ಎಲ್ಲ ನೀವು ನೋಡ್ಕೊಂಡು ಅದ್ ಮಾಡ್ಕೊ ಓದಬೇಕು ನಾವು ಕೆಲವೊಂದಿನ ವರ್ಕ್ ಆಗ್ತಾ ಇಲ್ಲ सो हाल वर कागते नेक्स्ट टाइम हो नेक्स्ट नोड़ा ना नेक्स्ट टाइम वापस बर्ताई दीने बैक रीडर टैप टैप वॉइसेस जनरल सेटिंग्स ओके जनरल सेटिंग्स टैप टैप एक्टिवेट प्रोनंसिया जनरल वॉइसेस वॉइसेस सर्गड़ वाला सेट डैश डैश ओपन सेमेंट्स डैश डैश ओपन सैंटी डैश डैश ओप Reverse refresh for the general voices. Tap to activate. Your cache for data text dash to dash cancel button device care. When you lie home, okay. I can backward there, you know, develop modulate tab now. Bro. Dream data text, data text, data menu settings. reader, set. reader. refresh for general set voices auto switching auto switching tap to activate. Activate. auto activate. auto switch refresh refresh to use the current voice only. Use the, the current device only. Use device language, use device language. auto detected languages. auto detected language pre-order languages pre-order language use one voice to read everything use voice read uh, one Tab everything bag. use languages use uh. language so it's still there navigate up data text dash dash handle sanji so man the dash english open sanji the dash english open there in the hello and why see dash english open there in the item to settings alli rada state tab double dash tap and hold settings alli state tab irado nanu back bandidini sanji the dash english open there one activate page one data text dash data text so zoe dash english so the dash english One UIO. Oh. Tap the active. Take a text dash, back so, you know, dash and backwards. Navigate up. Okay. One UIO. Tap Uagha in a set manana. Easter settings same in library. Next noana. Speed rate. In place. Top back. Top back settings. Voice commands. Top back set text dash, dash. Text dash. Preferred engine. Preferred it. Selected. Radio button. Not selected. Radio button. T show plus. Not selected. Radio button. ETI dash not selected. Radio button. Data text dash to dash. Attention. Can. Okay. Using the text to speech engine. Preload engine. Tap to So now you guys see that are there. Home. Home screen page one o one. Home. Tap to app. App screen page four o four. Tap to Double tap and hold to long press. Actions available. Use tap. Boom. I right. Air to Air to Green page text page one o four. Page text to speech engine. Page text. Digital text. text menu. Settings button. Delhi, English, United Kingdom. English, India. Samanta. English, United States. Zui. English, United States. Samanta. English, United States. To to oh, to oh, to इल्ली एरेड वाइस सीधे। चालू एक्टिवेट। मैन यू आई हॉम। चालू एक्टिवेट। चालू एक्टिवेट। लैटिंग। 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 चालू एक्टिव ಇದು ಸ್ವಲ್ಪ ಬೇಸ್ ವಾಯ್ಸ್ ಇದೆ ಅವರು ಈಗ ನಿಮ್ಗೆ ಯಾವ್ದಾದ್ರು ಒಂದು ಟೆಕ್ಸ್ಟ್ ಅನ್ನ ನಾನು ಓದಿಸ್ತೀನಿ ನೋಡಿ ಸೊ ಇದಿನ್ನು ಕನ್ನಡ ಹಾಕಿಲ್ಲ ಅವರು ಇದು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಹಿಂದಿ ಇಂಗ್ಲಿಷ್ ಅವ್ರು ಮಾತ್ರ ಯೂಸ್ ಮಾಡ್ಬೋದು ಫೋರ್ ಟಿ ಈ ತುಂಬಾ ತುಂಬಾಬಲ್ ಆಗಿದೆ ಮತ್ತೆ ಇದಕ್ಕೆ ಯಾರಾದ್ರೂ ಬೇಕು ಅನ್ನೋರು ನೀವು ಪ್ರೈವಿಸಿಯಲ್ಲ ಇದೆ ಸೆಟ್ಟಿಂಗ್ ಸ್ಟ್ಯಾಬ್ಬಲ್ಲೇನೆ ಅದು ನಾನು ತೋರಿಸಿಲ್ಲ ಸೊ ಅಲ್ಲೇನೆ ಇದೆ ಒಂದ್ಸತಿ ಅದನ್ನು ತೋರಿಸ್ತೀನಿ ನೋಡಿ ಬ್ಯಾಡ್ Page three four selected. Page, page four or four selected. I will alert in nature. I will alert. I will alert out of back. Only my home. Tap three eleven. One of Page. teacher text. Teacher text. Sandy Samantha. Sandy Daniel. Settings button. Reassess. Reassess. Re re Refresh. Subject voices. Tap Auto switching. Tap back of Voices. General settings. Tap back of it. General. General. Refresh. English. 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 ಇನ್ನೂ ಇದನ್ನೂ ಹಾಕಿಲ್ಲ ಎಲ್ಲ ಹಾಕ್ತಾರೆ ಹಾಕ್ತೀವಿ ಅಂತ ಹೇಳಿದ್ದಾರೆ ಅದಕ್ಕೆ ವೆಯ್ಟ್ ಮಾಡೋಣ ಸ್ವಲ್ಪ ಸೊ ತುಂಬ ಬ್ಯೂಟಿಫುಲ್ ಚೆನ್ನಾಗಿದೆ ಮತ್ತು ತಮಗೆ ಏನಾದರೂ ಬೇಕು ಅಂದರೆ ಯಾವ ರೀತಿ ಡೆವಲಪ್ ಮಾಡಬೇಕು ಅಂತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿ ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪು ಇದರಲ್ಲಿರೋರು ಕೂಡ ನಿಮಗೆ ಯಾವ ಥರ ವಾಯಿಸ್ತಿದ್ರೆ ಒಳ್ಳೆಯದು ಅದೆಲ್ಲ ಕಮೆಂಟ್ ಮಾಡಿದ್ರೆ ನಾವು ಹೇಳಿ ಸೊ ಮಾಡಿಸ್ಬೋದು ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭಾರತ್ ಮಾತೆ